ತೌಸಂಡ್ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದಕ್ಕೆ ಕೊಟ್ಟಂತಹ ಯಾವುದೇ ಶಿಫಾರಸು ಕೂಡ ಮುಂದಿನ ವರ್ಷದ ಶಿಫಾರಸಿನಲ್ಲಿ ಬಂದಿಲ್ಲ, ಬರೋ ಅವಶ್ಯಕತೆ ಇಲ್ಲ. ಯಾಕೆ ಅಂದ್ರೆ ಇದೇ ರಿಪೋರ್ಟ್ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದಕ್ಕೆ ಇದು ಅಂತಿಮ ರಿಪೋರ್ಟ್, ಇದು ಕ್ಯಾರಿ ಓವರ್ ಆಗುವುದಿಲ್ಲ, ಆಗುವ ಅವಶ್ಯಕತೆನೂ ಇಲ್ಲ. Because ಇದು ಕೊಟ್ಟಿರೋದೇ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದಕ್ಕೆ.
ಅದು ಮಧ್ಯಂತರ
ಮುಂದಿನ ವರದಿಯನ್ನ ತಾವು ನೋಡಿದ್ರೆ
ಅದು ಮಧ್ಯಂತರ ವರದಿ ಅಲ್ವಾ ಸರ್ ಹಾಗಾದ್ರೆ?
ಇಲ್ಲ, it is for the year twenty twenty one. ಇದು first report for the year twenty twenty one. ಇದನ್ನ ತಾವು ನೋಡಿದ್ರೆ ಇದರಲ್ಲೂ ಕೂಡ ಎಲ್ಲೂ ಫೈನಲ್ ರಿಪೋರ್ಟ್ ಅಂತ ಇಲ್ಲ. ಇದು ಫಾರ್ the year ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತಾರು ಆ ವರ್ಷಗಳಿಗೆ ಮಾತ್ರ ಇದೆ. ಆಯ್ತು, ಹಾಗಾದ್ರೆ ಇನ್ನೂ ಸಂತೋಷ. ನೀವ್ ಹೇಳಿದ್ದೇ ಸರಿ ಅಂತ ಅವ್ರು ಹೇಳಿದ್ದನ್ನ ತಾವ್ ಹೇಳ್ತಾ ಇದ್ದೀರಾ.
ಅವರೇ
ನಾವ್ ಹೇಳಿದ್ದು ಇಲ್ಲಿ ನಿಮ್ಗೆ ವಿತ್ ಫ್ಯಾಕ್ಟ್ ಹೇಳಿದ್ರು ಕೂಡ ನಿಮ್ಗೆ ಕನ್ವಿನ್ಸ್ ಆಗ್ತಾ ಇಲ್ಲ, ನಾವು ಕನ್ವಿನ್ಸ್ ಮಾಡಕ್ ಆಗ್ತಾ ಇಲ್ಲ. ಯಾಕಂದ್ರೆ ಅವರಷ್ಟು ಮಾತು ನಾವು ಕಲ್ತಿಲ್ಲ ಚೆನ್ನಾಗಿ ಮಾತಾಡುವಂತಹದ್ದು. ಆಯ್ತಾ? ಆಯ್ತು, ನಿಮ್ಮ ವಾದಕ್ಕೆ ಬರೋಣ, ನಿಮ್ಮ ವಾದಕ್ಕೆ ಬರೋಣ. ಈಗ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತಾರನೇ ಸಾಲಿನ ರಿಪೋರ್ಟ್ ಆಯ್ತಾ? ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತಾರನೇ ಸಾಲಿನ ರಿಪೋರ್ಟ್ ನಲ್ಲಿ ಕರ್ನಾಟಕಕ್ಕೆ ಆರು ಸಾವಿರ ಕೋಟಿ ಶಿಫಾರಸು ಮಾಡಿದ್ದಾರೆ. ದಯವಿಟ್ಟು ತಾವು ಬೇಕಾದ್ರೆ ಆನ್ಲೈನ್ ಅಲ್ಲಿ ಇದೆ, ಪೇಜ್ ನಂಬರ್ ಮುನ್ನೂರ ಇಪ್ಪತ್ತೈದು, ಮುನ್ನೂರ ಇಪ್ಪತ್ತೈದನ್ನ ತೆಗೆದು ನೋಡಿದ್ರೆ ಕರ್ನಾಟಕಕ್ಕೆ ಆರು ಸಾವಿರ ಕೋಟಿ ಸ್ಟೇಟ್ ಸ್ಪೆಸಿಫಿಕ್ ಗ್ರಾಂಟ್ ಅನ್ನ ರೆಕಮೆಂಡ್ ಮಾಡಿದ್ದಾರೆ. ಇದನ್ನು ನಾನು ತಮ್ಗೆ ಕೊಡ್ತೇನೆ. ಈ ಆರು ಸಾವಿರ ಕೋಟಿ ಯಾಕೆ ಕೊಟ್ಟಿಲ್ಲ ಅದನ್ನಾದ್ರೂ ಹೇಳಿ ಹೋಗ್ಲಿ, ಇದಕ್ಕಾದ್ರೂ ಉತ್ತರ ಕೊಡಿ. ಹಾಗಾದ್ರೆ ಐದ್ ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ಬಂದ್ರೆ ಅದು ಇಂಟರಿಮ್ ರಿಪೋರ್ಟು, ಅದು ಆ ವರ್ಷಕ್ಕೆ ಫೈನಲ್ ರಿಪೋರ್ಟ್. ಅದು it was for the year two thousand twenty twenty one. ಯಾಕೆ ನಾನು ಆಗಲೇ ಹೇಳ್ದಾಗೆ ಹಿಂದಿನ ವರ್ಷ ಕೊಟ್ಟಿದ್ದಕ್ಕಿಂತ ಆ ವರ್ಷ ಕಡಿಮೆ ಆಯ್ತು, ಕೇಂದ್ರ ಸರ್ಕಾರದಿಂದ ಬರ್ತಾ ಇರೋ ಅನುದಾನ ಕಡಿಮೆ ಆಯ್ತು. ಅವ್ರ ಲೆಕ್ಕದ ಪ್ರಕಾರ ಐದ್ ಸಾವಿರದ ನಾನೂರ ತೊಂಬತ್ತೈದು ಕೋಟಿ ಕಡಿಮೆ ಆಗುತ್ತೆ. ಯಾವುದೇ ರಾಜ್ಯಕ್ಕೆ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ಬೇಕು ಬಿಟ್ರೆ ಕಡಿಮೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿಗೆ ಅದನ್ನ ಕೊಟ್ರು, ಹೌದಲ್ವಾ? ಅಲ್ಲಿಗೆ ಅದು ಆ ವರ್ಷಕ್ಕೆ ಬಿಡುಗಡೆ ಮಾಡ್ಲೇಬೇಕಾಗಿತ್ತು. It was for the year twenty twenty one, right? ತಾವು ಹೇಳ್ತಾ ಇದ್ದೀರಿ ಫೈನಲ್ ರಿಪೋರ್ಟ್ ಅಲ್ಲಿ ಬರ್ಲಿಲ್ಲ. ಹಾಗಾದ್ರೆ ನಾನು ತಮ್ಗೆ ಕೇಳ್ತೇನೆ, ಮೇಡಮ್ ಅವ್ರಿಗೆ ಕೇಳ್ತೇನೆ, ಈ ರಿಪೋರ್ಟ್ ಅಲ್ಲಿ ಇರೋದು ಯಾವ್ದ್ಯಾವ್ದು ಫೈನಲ್ ರಿಪೋರ್ಟ್ ಅಲ್ಲಿ ಬಂದಿದೆ ಅದನ್ನಾದ್ರೂ ಹೇಳಿ.
ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿಗೆ ಕೊಟ್ಟಂತ ಯಾವ್ಯಾವ ಶಿಫಾರಸು ಫೈನಲ್ ರಿಪೋರ್ಟ್ಗೆ ಬಂದಿದೆ? ಯಾವುದು ಬಂದಿಲ್ಲ. Because ಈ ರಿಪೋರ್ಟು ಯಾಕೆ ಇದಾಯ್ತು ಅಂತಾನು ಹೇಳ್ತೇನೆ. ಫೈನಾನ್ಸ್ ಕಮಿಷನ್ ಅವರು ಅವ್ರ ಕೆಲಸ ಕಂಪ್ಲೀಟ್ ಮಾಡಿರ್ಲಿಲ್ಲ. ಐದು ವರ್ಷಕ್ಕೆ ಅವ್ರು ಕೊಡ್ಬೇಕಾಗಿತ್ತು. ಅಷ್ಟೊತ್ತಿಗೆ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲು ಇನ್ನೇನ್ ಹತ್ರ ಬಂದ್ಬಿಟ್ಟಿತ್ತು. ಅದಕ್ಕೆ ಅವ್ರು ಏನ್ ಮಾಡಿದ್ರು, ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿಗೆ ಮಾತ್ರ ಒಂದು ರಿಪೋರ್ಟ್ ಕೊಟ್ರು. ಇನ್ನ ಉಳಿದಿದ್ದನ್ನ ಇಪ್ಪತ್ತೊಂದರಿಂದ ಇಪ್ಪತ್ತಾರನೇ ಸಾಲಿಗೆ ಕೊಟ್ರು. ಆಯ್ತಾ? ಇದನ್ನ ನೀವು ಇಂಟರಿಮ್ ರಿಪೋರ್ಟ್ ಅಂತ ಆದ್ರೂ ಕರೀರಿ, ಏನಾದ್ರೂ ಕರೀರಿ, ಆದ್ರೆ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದಕ್ಕೆ ಇದೇ ಫೈನಲ್ ರಿಪೋರ್ಟ್. ಇನ್ನ ಅವರ ಅಂತಿಮ ವರದಿ ಏನಿದೆ ಅದು ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತಾರನೇ ಸಾಲಿಗೆ ಅವ್ರು ಕೊಟ್ಟಿರ್ತಕ್ಕಂಥ. ನಾನು ಮತ್ತೆ ರಿಪೀಟ್ ಮಾಡ್ತೇನೆ ಕ್ವಶನ್, ಈ ಆರ್ ಸಾವಿರ ಕೋಟಿನಾದ್ರೂ ಕೊಡಿ. ಹಾಗಾದ್ರೆ ಆ ಲೆಕ್ಕನೇ ನೀವು ಹೇಳೋದಾದ್ರೆ ನಮ್ಮ ದೃಷ್ಟಿಯಲ್ಲಿ ಐದ್ ಸಾವಿರದ ನಾನೂರ ತೊಂಬತ್ತೈದು ಇವತ್ತಿಗೂ ಕೂಡ it is a standing recommendation. Madam parliament ಅಲ್ಲಿ ಹೇಳಿದ್ದಾರೆ, ನಾವು ಫೈನಾನ್ಸ್ ಕಮಿಷನ್ ನ ಎಲ್ಲಾ ಶಿಫಾರಸುಗಳನ್ನ ಒಂದು ಅಕ್ಷರನು ತಿದ್ದದ ಹಾಗೆ ಯಥಾವತ್ತಾಗಿ ಅನುಷ್ಠಾನ ಮಾಡೋದಿಕ್ಕೆ ಬದ್ಧರಿದ್ದೇವೆ. ಬೇಕಾದ್ರೆ ತಮ್ಗೆ ವಿಡಿಯೋ ಇವತ್ತು ಕಟ್ ಮಾಡಿ ಕಳಿಸ್ಕೊಡ್ತೇನೆ, ಜನವರಿ ತಿಂಗಳಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಹೇಳಿರುವಂತಹದ್ದು ನೋಡಿ, ಅದನ್ನ ವಿಡಿಯೋ ಕಟ್ ಮಾಡಿ ಹಾಕ್ಬಿಡಿ ಎಲ್ಲ ಗ್ರೂಪ್ ಅಲ್ಲಿ. ಹಾಗಾದ್ರೆ ನಾವು ಕೇಳ್ತಾ ಇದ್ದೇವೆ ಮೇಡಮ್, ನಮ್ಗೆ ಎಪ್ಪತ್ತು ಇಪ್ಪತ್ತು ಇಪ್ಪತ್ತೊಂದನೇ ಸಾಲದ್ದು ಐದ್ ಸಾವಿರದ ನಾನೂರ ತೊಂಬತ್ತೈದು ಕೋಟಿ, ಇಪ್ಪತ್ತೊಂದು ಇಪ್ಪತ್ತೈದನೇ ಸಾಲಿನದ್ದು ಆರ್ ಸಾವಿರ ಕೋಟಿ, ಎರಡು ಸೇರಿದ್ರೆ ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ಕರ್ನಾಟಕಕ್ಕೆ ಬರಬೇಕಾಗಿದೆ. ನಾವು ಕೇಳ್ತಾ ಇರೋದಲ್ಲ, ಇದು ಹಣಕಾಸು ಆಯೋಗದ ಶಿಫಾರಸ್ಸು. ನಾ ನೀವೇ ಹೇಳಿದ ಹಾಗೆ ಹಣಕಾಸು ಆಯೋಗದ ಶಿಫಾರಸ್ಸೇ ಅಂತಿಮ, ಅದರಲ್ಲಿ ಯಾವುದು ತಿದ್ದೋದಿಕ್ಕೆ ಅವಕಾಶ ಇಲ್ಲ ಅಂತ ತಾವು ಹೇಳಿರೋದ್ರಿಂದ ತತ್ಕ್ಷಣ ಹನ್ನೊಂದು ಸಾವಿರದ ನಾನೂರ ತೊಂಬತ್ತೈದು ಕೋಟಿ ಕರ್ನಾಟಕಕ್ಕೆ ಬಿಡುಗಡೆ ಮಾಡಿ. ಇಲ್ಲ ಅಂದ್ರೆ ತಾವು ಕರ್ನಾಟಕದಿಂದ ಆಯ್ಕೆಯಾಗಿ ಕರ್ನಾಟಕಕ್ಕೆ ತಮ್ಮಿಂದಾನೇ ಅನ್ಯಾಯ ಆಗ್ತಾ ಇದೆ ಅಂತ ನಾವು ಒತ್ತಿ ಹೇಳಬೇಕಾಗತ್ತೆ. ಕರ್ನಾಟಕ.